ಆಗಲ್ಲ, ನೀವು ಇಟ್ಕೊಳ್ಳಿ ಸರ್ ಇದು.
ಬೇಡ, ಇಲ್ಲಿ ಬಾರಪ್ಪೆ.
ಕಚೇರಿ ಹಂಗಲ್ಲ, ನಾವೆಲ್ಲ ಒಬ್ಬರು ಒಂದು ನಿಮಿಷ.
ಒಂದ್ ಎರಡು ಬೇಡ, ಇಬ್ಬರು ಬೇಕಂತ ಎಮ್ಮ ಬಿಸಿ ಇದ್ದಾರೆ ಮೀಟಿಂಗ್ ಯಾರು. ನಾನು ನಿಮ್ಗೋಸ್ಕರ ಹೇಳಿದ್ದು, ಇಲ್ಲಿ ಬರ.
ನೋಡಿ, ನಾವು ಈಗ ಅವ್ರು ಬಿಡಲ್ಲ ಅಂದ್ರೆ ನಾವು
ಆಯ್ತು, ನಮ್ಮ ಕಾರ್ಯ ಇರುತ್ತೆ, ತೋರಿಸ್ತೀನಿ ಮೇಡಮ್, ಹೋಗಿ ಮಾತಾಡ್ತಾರೆ.
ಏ ಬಾ.
ಮೇಡಮ್ ಒಬ್ರು ಹೋಗಿ ಎಲ್ಲ ಮಾತಾಡೋದು.
ಇಲ್ಲ, ಎಲ್ಲರೂ ಹೋಗೋಣ, ಎಲ್ಲರೂ ಸರ್.
ಆಯ್ತು, ಇಬ್ಬರು
ಪಾರದರ್ಶಕತೆ ಬೆಳಿಬೇಕಂತ ನಾವು ಹೋರಾಟ ಮಾಡ್ತಾ ಇಬ್ಬರಿಗೆ ಮೂವರ್ಗೆ ಅಲ್ಲ ಸರ್.
ಅಲ್ಲಮ್ಮ, ಪಾರದರ್ಶಕ ಅಲ್ಲ. ಈಗ ನಾನು ಹೇಳ್ತೇನೆ ಕೇಳಮ್ಮ.
ನಾವು ನಮ್ಮ ಕೆಲ್ಸಕ್ಕೋಸ್ಕರ ಬಂದಿಲ್ಲ,
ನಮ್ಮ
ಏ, ನಾನು ನಿನ್ಗೋಸ್ಕರ
ಸರ್ಕಾರಿ ಭೂಮಿ ಉಳಿಸೋದಕ್ಕೆ
ಆಯ್ತು ಸರ್,
ನಾನು 2 ನಿಮಿಷ
ಬಂದಿರೋದು
ಆಯ್ತು ಸರ್, ಹೇಳಿ.
ಹೇಳ್ತೀನಿ ಕೇಳ. ನಾನು ನಿನ್ಗೋಸ್ಕರ ನಾನು ಹೇಳ್ದೆ, ಪಾಪ ಹುಡುಗ ಒಳ್ಳೆ ಹುಡುಗರು ಅಂತ.
ಸರ್, ಅದೇ ಒಂದು ನಿಮಿಷ, ಒಂದು ನಿಮಿಷ
ನೀವಿಬ್ರು ಹೋಗ್ರಮ್ಮ, ಮಾತಾಡ್ಬಿಟ್ಟು.
ಸರ್. ನೀವು ಹೇಳಿದ್ರು ಹೇಳಿಲ್ಲ ಅಂತಂದ್ರು ಸಾರ್ವಜನಿಕರನ್ನ ಟ್ರೀಟ್ ಮಾಡೋ ವಿಧಾನ ಸರಿ ಇರಬೇಕು ಸರ್.
ಹೆಂಗೆ ಅಂದ್ರೆ ನಮ್ಮ ಪಕ್ಷದಲ್ಲಿ ಒಬ್ಬೊಬ್ಬರವರು ಮಾತಾಡುವಂತ ಇದಿಲ್ಲ.
ನಿನ್ಗೋಸ್ಕರ ನಾನು ಹೇಳ್ದಮ್ಮ, ಅದ್ರ ಮೇಲೆ ನಡೀರಿ.
ಇನ್ಫ್ಲೂಯೆನ್ಸ್ ಮೇಲೆ ಮಾತಾಡ್ಸುವಂಥದ್ದಲ್ಲ ಕೆಲಸಗಳು.
ಏನ್ ನನ್ನೇನ್ ಕಿಡಿತೀಯಪ್ಪ ಪರಮಾತ್ಮ?
ಇಲ್ಲ, ಆಯ್ತು ನಡೀರಿ. ಆಯ್ತು, ಇವಾಗ ಅವರು ಒಬ್ಬೊಬ್ರು ಇವಾಗ ಮಾತಾಡೋಕ್ಕಿಲ್ಲ. ನಮ್ಮ ಪಕ್ಷದ ಸಿದ್ಧಾಂತ ಆ ರೀತಿ ಇಲ್ಲ.
ನಾವು ನಮಗೂ
ನಾವು ಸರ್ಕಾರಿ ಅಲ್ಲ ಸರ್, ಸರ್ಕಾರಿ ಭೂಮಿ ಒತ್ತುವರಿ ತೆರವು ಮಾಡಬೇಕು ಹೋರಾಟ ಮಾಡ್ತಾ ಇದ್ದೀವಿ
ಅಲ್ಲಮ್ಮ, ನಾನು ಹೇಳೋದು ಕೇಳಪ್ಪ. ಈಗ ನಾನು ಹೇಳೋದು ಕೇಳ, ನೀವು ಹೋಗಿ ಇಬ್ರು ಮಾತಾಡ್ಬಿಟ್ಟು ಬರ್ರಿ.
ಸರ್. ನಾನು ಹೇಳಿದೆ ಇಬ್ಬರು ಬೇಡ, ಇವಾಗ ಮೇಡಮ್ ಇಲ್ಲಿ ಬರೋಂಗಿದ್ರೆ ಬರಲಿ, ಇಲ್ಲ ಅಂದ್ರೆ ಯಾವುದೋ ಒಂದಿನ ನಾವು ಪ್ರತಿಭಟನೆ ತಗೊಳ್ಳೋ ಮೇಡಮ್, ಅಲ್ಲಿ ಮಾತಾಡೋಣ ಜನರ ಮುಂದೆ, ಆಯ್ತಾ?
ಅಷ್ಟೇ
ಒಬ್ಬರು ಇಬ್ಬರು ಮಾತಾಡೋದು ನಮ್ಮ ಪಕ್ಷದ ಸಿದ್ಧಾಂತ ಅಲ್ಲೇ ಇಲ್ಲ.
ಸರ್. ನಮ್ಮ ಆಸ್ತಿ ಉಳಿಸ್ಕೊಳಕ್ ನಾವು ಬಂದಿಲ್ಲ, ಸರ್ಕಾರಿ ಭೂಮಿನ ಉಳ್ಸೋದಕ್ಕೆ ಬಂದಿರೋಂಥದ್ದು
ನನ್ನೇನ್ ನಮ್ಮನ್ನ ಹಿಡಿಬೇಡ್ರಪ್ಪ.
ಅಲ್ಲ, ನಾವು ಎಲ್ಲಾರ್ದು ಸರ್, ನಮ್ಮ
ಇಲ್ಲ ಸರ್,
ಹೆಂಗಮ್ಮ ಬಾವು,
ಸರ್.
ನಮ್ಮ
ಪಬ್ಲಿಕ್ ಅಲ್ಲಿ
ಇಲ್ಲ,
ಕಾರ್ಯಕರ್ತರು ಸರ್.
ಸರ್ ಅದು ನೀವು ನೋಡಿ
ನಾವು ಈಗ
ಆಯ್ತು ನೋಡಿ ಸರ್,
ಸರ್,
ಈಗ ಆಯ್ತು ಬಿಡ.
ಆಯ್ತು ನೀವು ತಿಳಿಸಿ ಸರ್, ಎಲ್ಲ ತಿಳಿಸಿ.
ಅವಾಗಿಂದ ವೇಟ್ ಮಾಡ್ತಾ ಇದೀವಿ, ಅವ್ರಿಗೆ ಒಂದ್ ಸ್ವಲ್ಪನೂ ಕನ್ಸರ್ನ್ ಇಲ್ಲ.
ಇವಾಗ ಒಬ್ಬೊಬ್ಬರು ಮಾತಾಡೋದಕ್ಕೆ ನನ್ನ ಸ್ವಂತ ಜಮೀನು ಬಗ್ಗೆ ಇಲ್ಲ. ಸರ್ಕಾರಿ ಜಮೀನು ಒತ್ತುವರಿ ಮಾಡ್ಕೊಂಡಿದ್ರೆ ಅದನ್ನು ತೆರವು ಮಾಡಿಸಿ ಸರ್ಕಾರಕ್ಕೆ ಉಳಿಸುವಂಥ ಕೆಲಸ ಇವತ್ತು ಕಂದಾಯ ಇಲಾಖೆ ಇಲ್ಲ, ಅವ್ರು ಕರೀತಾ ಇದ್ದಾರೆ.
ನಮ್ಮ ಹಿಂದೆ ಬಂದವ್ರನ್ನೆಲ್ಲ ಬಿಡ್ತಾನೆ ಅವರು.
ಅದರಿಂದ ಇವತ್ತು
ಹಂಗೆ ನೋಡಿ ಮಾಡೋದು ಅವರು.
ಬರಲಿ.
ಹೋಗ್ಬಿಡ್ಲಿ ಅನ್ನುವಂಥ ವಿಚಾರ.
ಒಬ್ಬೊಬ್ರಿಗೊಂದೊಂದು ನ್ಯಾಯಗಳು ಮಾಡ್ಕೊಂಡು ಇನ್ಫ್ಲೂಯೆನ್ಸ್ಗಳು ಕೊಡ್ಸ್ಕೊಂಡು ನಾವೇ ಸುಪ್ರೀಂಗಳಂತ ಬದುಕ್ತಾ ಇದ್ದಾರೆ.
ಇವ್ರ ಬಗ್ಗೆ ಮಾತಾಡಿ ಮಂಜುನಾಥ್. ಇವರು ಒಂದು ಅರ್ಧ ಗಂಟೆ ಆಯ್ತಂತೆ ಪಾಪ, ನಾವು ಕೂತ್ಕೊಳ್ಳೋಕೆ ಕೂಡ ಆಗ್ತಾ ಇಲ್ಲ. ಅವರು ಹಂಗೆ ಕೂರ್ಸಿದ್ದಾರಂತೆ. ಯಾರು ಇಲ್ಲಿ ಜೋರಾಗಿ ಮಾತಾಡ್ತಾರೆ ಅವ್ರನ್ನ ಮಾತ್ರ ಹೊರಗಡೆ ಬಿಡ್ತಾ ಇದ್ದಾರೆ. ಇಂಥವ್ರು ನೋಡಿ, ಇಂಥವ್ರು ಪಾಪ
ಇಲ್ಲಿ ವಯಸ್ಸಾಗಿರೋ ಅಂತವ್ರು ನೀವು ಮಾತಾಡಿ ಈಗ.
ಇಲ್ಲ, ಇವಾಗ ನಾವೇ ಇವ್ರು ಕಳ್ಸೋಣ ಹೊರಗಡೆ.
ಬಂಧುಗಳೇ ನೋಡಿ, ಇವರು ಈ ತಾತ ಪಾಪ ಅರ್ಧ ಗಂಟೆಯಿಂದ ಕಾಯ್ತಾ ಇದ್ದಾರೆ. ಕೋರ್ಟ್ಗೆ ಹೋದ್ರಂತೆ, ಕೋರ್ಟ್ಗೆ ಹೋಗಿ ಬಂದ್ರೆ ಇಲ್ಲಿ ಅಲ್ಲೇ ಈ ಒಂದು 50 ಜನ ಹೊರಗಡೆ ಬಿಟ್ಕೊಂಡಿದ್ದಾರೆ ಇಲ್ಲಿ ತಹಸೀಲ್ದಾರ್ ಆಫೀಸ್ ಹೊರಗಡೆ. ಇವ್ರು ನೋಡಿ ಒಂದು ಅರ್ಧ ಗಂಟೆಯಿಂದ ಇಲ್ಲೇ ಕೂರ್ಸಿದ್ದಾರೆ. ಇವ್ರಿಗೆ ಏನ್ ಕೇಳಿದ್ರೆ ಅರ್ಧ ಗಂಟೆ ಕೂತ್ಕೊಳ್ಳಿ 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 ಅಂತ ಹೇಳ್ತಾ ಇದಾರಂತೆ ನೋಡಿ. ಇವ್ರನ್ನ ಪಾಪ ಯಪ್ಪ ನಿಂತ್ಕೊಳ್ಳೋಕ್ ಕೂಡ ಆಗ್ತಾ ಇಲ್ಲ. ಇಂಥವ್ರನ್ನ ಆಚೆ ಕಡೆ ಒಂದು ಮೂಲೆಯಲ್ಲಿ ಕೂರ್ಸ್ಬಿಡ್ತಾರೆ. ಅವ್ರು ಏನೋ ಬೆಳಗಿಂದ ಸಾಯಂಕಾಲ ಕಾದು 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 ಇವರು ಸಾಯಂಕಾಲ ಆದ್ಮೇಲೆ ನಾಳೆ ಬನ್ನಿ ನಾಳಿದ್ ಬನ್ನಿ ಅಂತ ಹೇಳ್ತಾರೆ.
ಆಚೆ ಕಳಿಸಿಬಿಡೋದು ಅವರು.
ಇಲ್ಲೊಬ್ಬ ಅಜ್ಜಿ ಒಬ್ರು ಇದ್ದಾರೆ. ಅಜ್ಜಿ, ನೀವು ಎಷ್ಟೊತ್ತಾಯ್ತು ಬಂದು? ಹಾ, ಕೂತ್ಕೊಂತ ಇದ್ದಾರೆ. ನಿನ್ಗೆ ಹಿಂದ್ಗಡೆ ಬಂದವರೆಲ್ಲ ಕಳಿಸ್ತಾನೆ ಇದ್ದಾರೆ. ಹಾ, ನೀವು ಮಾತಾಡಿ, ಇದ್ರ ಬಗ್ಗೆ ನೀವು ಮಾತಾಡ್ಬೇಕು. ನಿಮ್ಮನ್ನೇನೇ ಕೂತ್ಕೊಳ್ಳೋಕೆ ಕೇಳಿದಾರೆ ಅಲ್ಲ, ಅವ್ರದ್ದೆಲ್ಲ ಆಗ್ಲಿ, ಆಮೇಲೆ ನಿಮ್ಮನ್ನ ನೋಡ್ತೀವಿ ಸಾಯಂಕಾಲ.
ಕೂಗಾಡಬೇಡಿ, ಆಯ್ತು, ಕೂಗಾಡಬೇಡಿ. ಇದು ಆಫೀಸ್ ಇದೆ. ಮೇನ್ ವಿಚಾರ.
ಹಾಂ, ಅದೇ ಸರಿ ಬಿಡಿ, ಅವ್ರ ಓನರ್ ಏನಾದ್ರು ಮಾತಾಡ್ತಾರೆ. ನಾವು ಪೊಲೀಸರು ಕರ್ಸ್ಕೋಬೇಕಂದ್ರೆ ಕರ್ಸಿದ್ದೀವಿ. ಹಾಂ, ಅದೇ. ಹ್ಞೂ.
ಯಾರು ಬಂದು ಹೇಳಿಂದ ಬಂದಿದ್ದು ಅವಾಗ.
ಮೂವರು ಹೊರಟದ್ರು. ನನ್ನ ಪಕ್ಕ ನಿಲ್ಸ್ಬಿಟ್ಟು ನಾನು ಬಂದು ಬಾಬಾ ಹಿಂದಕ್ಕೆ ಬಾ ಅಂತ ಹೇಳ್ಬಿಟ್ಟು ಕೂಡಿಸ್ಬಿಟ್ಟು ನಾ ಇದೇನು ಮೂವರು ನಡ್ಕೊಂಡು ಬಿಟ್ಟವ್ರೆ.
ಹಾಂ ಹಾಂ ಹಾಂ.
ನಾವಿಲ್ಲೇ ಇರ್ತೀವಿ ಸರ್.
ಮೂರಣ್ಣ.
ಎಷ್ಟು ಜನ ಆದ್ರು? 5 ಜನ ಆದ್ರು ಇವತ್ತು. ನಾನು ಅಲ್ಲಿ ಕುಂಡಿಸ್ಬಿಟ್ಟು 5 ಜನ ಕಳ್ಸೋದು.
ನೀವು ಕೇಳಬೇಕು, ಸೈಲೆಂಟ್ ಆಗಿ ನಿಂತ್ಕೊಂಡ್ರೆ ಏನು ಕೆಲಸಗಳಾಗೋದಿಲ್ಲ.
ಮೇಡಮ್, ಇದು ಎಲ್ಲ ಹಂಗೆ ಐತೆ ಬಿಡಿ ಮೇಡಮ್.
ಎಲ್ಲ ಹಂಗೆ ಅಂತಂದ್ರೆ ಬದಲಾವಣೆ ಮಾಡೋರು ಯಾರು? ನೀವೆಲ್ಲ ನಮ್ಗೆ ಯಾಕೆ ನಮ್ಗೆ ಯಾಕೆ ಅಂತ ಹೋಗ್ತಾ ಇದ್ರೆ ಸಮಾಜ ಹಿಂಗೆ ಕೆಡ್ತಾ ಇರತ್ತೆ.
ಯಾರು ಮೇಡಮ್, ಯಾರು ಬದಲಾವಣೆ?
ಇಲ್ಲಿ 3 ದಿವಸಕ್ಕಿಂತ ಇಲ್ಲಿ ಇದು ಮಾಡ್ತಾರೆ ಸುಮ್ಮನೆ.
ಹೌದು.
ಆ ಕೇಸ್ ವರ್ಕರ್ ವರದರಾಜ್ ಅಂತ ಫೈಲ್ ಎತ್ಕೊಂಬ ಅಂದರೆ ಎತ್ಕೊಂಬಲ್ಲ, ಸುಮ್ಮನೆ ವೇಸ್ಟ್.
ಅದೇ ನಮ್ಮಿಂದಾನೇ ಸಂಬಳ ತಗೊಂಡು ನಮ್ಗೇನೆ ಜಾಗ ಬಿಡಲ್ಲ ಮಾತಾಡೋಕೆ ಅಥವಾ ಕಾಯಿಸ್ತಾರೆ ಅಂತಂದ್ರೆ ಇನ್ನು ಯಾರಿಗೆ? ಬೇರೆಯವ್ರಿಗೆ ಇಮಿಡಿಯೇಟ್ ಆಗಿ ಬಂದು ಕರ್ಸ್ಕೊಂಡು ಜ್ಯೂಸ್ಗಳು ಕಾಫಿಗಳು ಎಲ್ಲ ಕೊಡಿಸ್ತಾರೆ.
ಹ್ಞೂ.
ಏನಾಗಿದೆ ಇವಾಗ? ಏನಾಗಿದೆ? ಆಯ್ತು, ನಾವು ಹೋದಾಗ ಕರಿತೀವಿ, ನೀವು ಸ್ವಲ್ಪ ಬನ್ನಿ, ನಿಮ್ಮ ಬಗ್ಗೆ ಮಾತಾಡ್ತೀವಿ.
ಇಲ್ಲೇ ಮೊಳಕೈ.
MP Mallesh Babu phone ಮಾಡಿ ಆ ಯಮ್ಮನಿಗೆ ವಾಟ್ಸಪ್ಪಿಗೆ ಕಳಿಸಿ, ಆ ಯಮ್ಮನ ಜೊತೆ ಬಂದು ಕಳಿಸಿ, ಎಮ್ಮನಿಗೆ ಕಳಿಸಿ.
ಜೋರ್ಗೆ ಹೇಳಜ್ಜ.
ಅವ್ರು CCTVಯಲ್ಲಿ ನೋಡ್ಕೊಂಡು ಹಿಂಗೆ ಮಾಡ್ತಾ ಇದ್ದಾರೆ ಬೇಕಂತ.
ನೋಡ್ತಾ ಇರ್ತಾರೆ, ನೋಡ್ತಾ ಇರ್ತಾರೆ, ಅವ್ರು ಹೋಗ್ತಾರೆ ಅಂತ ಅವ್ರ ವಿಚಾರ, ನಾವು ಹೋಗಲ್ಲ ಅಂತ ನಾವು.
ಏನೋ ಸರ್ವಿಸ್ ಮಾಡ್ತೀವಿ ಅಂತ ಓದ್ಕೊಂಡು ಬೇರೆ ಬರ್ತಾರೆ ಹಗಲು ರಾತ್ರಿ. ಹಾಂ, ಅವ್ರು DC ಆಫೀಸಲ್ಲಿ ಇದ್ದಿದ್ದು ಇವಾಗ ಅಟೆಂಡರ್ DC ಆಫೀಸಲ್ಲಿ ಇದ್ರು.
ಬನ್ನಿ ಸರ್, ನೆಕ್ಸ್ಟ್ ಬಣ್ಣ.
ಮೇಡಮ್ ಬರ್ತಾರೆ, ಒಂದು 2 ನಿಮಿಷ.
ಅವಾಗ ಕರೆಯಲ್ಲ.
ಒಬ್ಬರು ಆಫೀಸರ್ಗಳು ID card ಹಾಕಲ್ಲ. ಯಾರು ಒಳಗಡೆ ಆಫೀಸರ್ ಹೋದ್ರಾ, ಮೂರನೇ ವ್ಯಕ್ತಿ ಹೋದ್ರಾ, ಏನೂ ಗೊತ್ತಾಗ್ತಾ ಇಲ್ಲ ಇಲ್ಲಿ.
ನೀವು ಒಳಗಡೆ ಖಾಲಿ ಇರೋದು ಕೂಡ ಯಾರು ಕರಿತಾ ಇಲ್ಲ.
ಸರ್ಕಾರಿ ಕಚೇರಿಗಳಂದ್ರೆ ಅವ್ರ ಮನೆ ಥರ ಆಗೋಗಿದ್ದಾವೆ. ಅವ್ರು ಹೇಳ್ದಂಗೆ ಹೋಗೋದು, ಅವರಿಷ್ಟಕ್ಕೆ ಅವರು ಇರೋದು, ಸ್ವಂತ ಮನೆ ಥರ.
ಅವ್ರು ಬೇಕಾದವ್ರು ಬೇಕಾದವ್ರು ಮಾತ್ರ ಕರ್ಕೊಂಡೋಗಿ ಕರ್ಕೊಂಡು ಕೆಲಸ ಮಾಡಿಸ್ತಾರೆ.
ಇವಾಗ ಅದರ ವಿಚಾರನ ಇವಾಗ ನೆಕ್ಸ್ಟ್ ಪ್ರತಿಭಟನೆ ಮಾಡೋದಕ್ಕನ್ನ ನಾವು ಇದು ಮಾಡೋಣ ನಡೀರಿ ಮೇಡಮ್. ಯಾಕೆ ಸುಮ್ಮನೆ ಇಲ್ಲಿ ಕುತ್ಕೊಂಡು ನಮ್ಮ ಸ್ವಂತ ಜಮೀನಿಗೆ ನಾವು ಹೋರಾಟ ಮಾಡ್ತಾ ಇಲ್ಲ.
ಬಿಡಿ, ಅವ್ರ ಕತೆ ಏನು, ಹೆಂಗೋ ಬಂದಿದ್ವಿ, ಕೇಳ್ಕೊಂಡು ಹೋಗ್ಬಿಡೋಣ.
ಸರ್ಕಾರಿ ಜಮೀನನ್ನು ಒತ್ತುವರಿ ಮಾಡಿ ತೆರವು ಮಾಡಿಸ್ಕೊಡಿ ಅಂತಂದಕ್ಕೆ ನಾವೇನೋ ಮನೆ ಬಾಗಿಲು ಕಾಯ್ದಂಗೆ ಕಾಯ್ತಾ ಇದೀವಲ್ಲ ಕಚೇರಿ ಬಾಗಿಲು. ನಾವು ಸ್ವಂತ ಮನೆ ಬಾಗಿಲ ಹತ್ರ ಕಾಯ್ತಾ ಇದೀವಿ.
ಅದೇ ಈ ಬ್ರೋಕರ್ಸು, ರಿಯಲ್ ಎಸ್ಟೇಟ್ ದಂಧೆ ಮಾಡೋರು ಬಂದಾಗ ಬೇಕಾದ್ರೆ ಬಿಟ್ಟು ಕೊಟ್ಟು, ಜ್ಯೂಸ್ ಕೊಟ್ಟು, ಕಾಫಿ ಕೊಟ್ಟು ಆತಿಥ್ಯ ಮಾಡಿ ಕಳಿಸ್ಕೊಡ್ತಾರೆ. ಯಾವ ಸರ್ಕಾರಿ ಕಚೇರಿಯಲ್ಲೂ ನೋಡಿಲ್ಲ 3:30ರಿಂದ 5:30ವರೆಗೂ ಸಾರ್ವಜನಿಕರ ಭೇಟಿಗೆ ಒಂದು ಸಮಯ ಇದೆ ಅಂತ. ಇದು ಫಸ್ಟ್ ಸ್ಪೆಷಲ್ ಕಚೇರಿ ಆಗ್ಬಿಟ್ಟಿದೆ. ಇವ್ರು ಮಾಡಿದ್ದೆಲ್ಲ ರೂಲ್ಸು, ಇವ್ರು ಮಾಡಿದ್ದೆಲ್ಲ ಕಾನೂನುಗಳು.
ಒಂದು 10-12 ಸರಿ ಬಂದಿರುತ್ತೆ ಮೇಡಮ್, ಇವತ್ತೇ ಸಿಕ್ಕಿರೋದು. ಆಫೀಸಲ್ಲೇ ಸಿಗಲ್ಲ.
ಜನಗಳು ಅಂದರೆ ಇದೇ ಇಲ್ಲ, ಕೇರೆ ಇಲ್ಲ ಅವ್ರಿಗೆ.
ಪಬ್ಲಿಕ್ ಅಂದ್ರೆ ಏನು ಲೆಕ್ಕ?
ಬಡವನಂತೂ ಲೆಕ್ಕ ಮಾಡೋದೇ ಇಲ್ಲ ಬಿಡಿ.
ಹೌದು.
ಎಲ್ಲಿರ್ತಾರೆ?
ಬನ್ನಿ ಸರ್, ಬನ್ನಿ, ಎಲ್ಲ ಬನ್ನಿ ಸರ್, ಬನ್ನಿ. ಮೊನ್ನೆ ಅಲ್ಲೇ ನೀನು ನೀನು ಈ ಕಡೆ.
ನೀನು ಅಲ್ಲೇ
ಅಲ್ಲೇ ಮುಂಚೆ ಅವ್ರ ಜಾಗ ಬನ್ನಿ.
ನಾವು ಕರಿತೀವಿ.
ನೀವು ಬನ್ನಿ.
ಮೇಡಮ್, ಅದೇ ಒಂದೇ ಸರ್ವೆ ನಂಬರ್ದು 3, 4, ಸರ್ವೆ ನಂಬರ್ದು
ಮೇಡಮ್.
ಬನ್ನಿ.
ಕೊಟ್ಟಿದ್ದೀವಿ.
ಯಾಕಪ್ಪ?
ಇಲ್ಲ, ಇಲ್ಲ.
ಒಂದ್ರಲ್ಲಿ ಮಾಡ್ಕೊಳ್ಳಿ.
ಇಲ್ಲ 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 ಮೇಡಮ್, ಅದು
ಮೇಡಮ್, 10 ಮೊಬೈಲಲ್ಲಿ ಮಾಡಿದ್ರು ನೀವು ಒಬ್ಬರೇ ಬರೋದು, ಮತ್ತೆ ಇಲ್ಲಿರೋರೇ ಬರೋದು.
ಆಯ್ತು, ಮೂರಲ್ಲೇ ಮಾಡಿ.
ಅದೇನಪ್ಪ ಅಂದ್ರೆ ಮೇಡಮ್, ಇಲ್ಲಿ ನಾವು ಏನು ಮಾತಾಡ್ತೀವೋ ಅದರಲ್ಲಿ ಏನು ಇರಬಾರ್ದು ಅಂತಲೇ ಮಾಡೋದು. ಇದನ್ನು ನೀವು ರೇಟ್ ಕೊಟ್ಟಿರ್ತೀರ ಮೇಡಮ್. ಸುಮ್ಮನೆ ಬಂದರು RI ಅವರು ಮತ್ತು ಸರ್ವೆ ಅವರು, ಒಂದು ಸರ್ವೆ ನಂಬರ್ ಮಾಡಿದ್ರು, ಅದು ಕಲ್ಲಾಗಿದ್ರು, ಅದು ಕಲ್ಲು ಹಾಕಿದ್ದಾರೆ ಅವರು. ಆದರೆ ಇನ್ನೊಂದು ಸರ್ವೆ ನಂಬರ್ ಕಲ್ಲು ಕಾಣಿಸಿಲ್ಲ, ನಾವು ಕಲ್ಲು ಸಿಗ್ತಾ ಇಲ್ಲ ಅಂತ ವಾಪಸ್ ಬಂದವರು ಮತ್ತೆ ಬಂದಿಲ್ಲ. ಅದೇನು ಮಾಡಿದ್ದೀರ ಅಂತ ದೂರದಾರಿ ಈ ರೀತಿ ಮಾಡಿದ್ದೀವಿ ಅಂತ. ಸರ್ಕಾರಿ ಜಮೀನು ಮೇಡಮ್, ನಾವು ಒತ್ತುವರಿ ಮಾಡಿದ್ರೆ ತೆರವು ಮಾಡಿಸಿ ಅಂತ ಹೇಳೋದು, ನಮ್ಮ ಸ್ವಂತ ಜಮೀನಲ್ಲ.
ಕುಂಟೆ.
ಹೌದು.
ಲಾಸ್ಟ್ ಟೈಮ್ ನಿಮ್ಗೆ ಹೇಳಿ ಕಳ್ಸಿದ್ದೆ.
ರಾಜೇಂದ್ರ ಪ್ರಸಾದ್.
ಪಕ್ಕದಲ್ಲಿ ಮೇಡಮ್, ಅಕ್ಕ ಪಕ್ಕದಲ್ಲಿ.
ಸರ್.
ಈಗ ಏನಾಗಿದೆ ಹೇಳಿ. ನಾವು ಸರ್ವೆಗೆ ಹಾಕಿ ಕಳ್ಸಿದೀವಿ.
ಹೌದು ಮೇಡಮ್.
ನೀವ್ ಹೇಳ್ತಾ ಇರೋದು ಒತ್ತುವರಿ ತೆರವು ಆಗಿಲ್ಲ ಅಂತ.
ತೆರವಾಗಿಲ್ಲ, ಸರ್ವೇನೂ ಮಾಡಿಲ್ಲ.
ಸರ್ವೇನೂ ಆಗಿಲ್ಲ ಮೇಡಮ್.
ಸರ್ವೇನೂ ಆಗಿಲ್ಲ ಮೇಡಮ್. ಸುಮ್ಮನೆ ಬಂದರು, ಬಂದ್ಬಿಟ್ಟು ಊಟ ಟೈಮ್ ಆಯಿತು, ಮತ್ತೆ ಬಟ್ಟೆ ಬಂದವರು ವಾಪಸ್ಸೇ ಬಂದಿಲ್ಲ.
ನಾನು ಕ್ಲಿಯರ್ ಮಾಡಿಸ್ಕೊಡ್ತೀನಿ ಬಿಡಿ ವಿತಿನ್
ಅದೇ ಮೇಡಮ್, 3 ಡೇಸ್ ಅಲ್ಲಿ ನಾವು ಯಾಕಂದ್ರೆ
ಮೇಡಮ್, ಎಷ್ಟು ತಿಂಗಳಾಗಿದೆ ಒಂದ್ಸತಿ ಯೋಚನೆ ಮಾಡಿ ಮೇಡಮ್. ನಾವೇನಕ್ಕೆ ಇಷ್ಟೆಲ್ಲ ಜನ ಬಂದು ನಮ್ಮ ಸಮಯವನ್ನು ವ್ಯರ್ಥ ಮಾಡಿಕೊಂಡು ಸಾರ್ವಜನಿಕರ ಸರ್ಕಾರಿ ಭೂಮಿ ಉಳಿಬೇಕಂತ ನಾವು ಇಷ್ಟೆಲ್ಲ ಕಷ್ಟಪಡ್ತಾ ಇದೀವಿ.
ನೋಡಿ,
ಆದ್ರೆ ಅಲ್ಲ, ನಾ ಹೇಳೋದು ಕೇಳಿಸ್ಕೊಳ್ಳಿ ಮೇಡಮ್, ಸರ್ಕಾರಿ ಅಧಿಕಾರಿಗಳಾಗಿ ಅವರೇ ಇಷ್ಟೊಂದು ನಿರ್ಲಕ್ಷ್ಯ ಮತ್ತು ಬೇಜವಾಬ್ದಾರಿ ತೋರಿಸಿದ್ರೆ ಮತ್ತೆ ಸಾರ್ವಜನಿಕರಿಗೆ ಏನು ಅಲ್ಲಿ ಉಳಿಯುತ್ತೆ? ಸಾರ್ವಜನಿಕರಿಗೆ ಯಾವ ರೀತಿ ಇವರು?
ಒಂದು ನಿಮಿಷ ಇರಪ್ಪ. ಮತ್ತೆ ನಾನು RI ಅವ್ರಿಗೆ ಫೋನ್ ಮಾಡಿರ್ತೀನಿ, ಈ ರೀತಿ ಬಂದಿಲ್ಲ ಸರ್ ಅಂದರೆ ನನ್ನ ಮೇಲೆ ದಬ್ಬಾಳಿಕೆ ಮಾತ್ರ ಬೆದರಿಕೆ ಹಾಕ್ತಾರೆ ಫೋನಲ್ಲಿ. ಅಂದರೆ ಸರ್ಕಾರಿ ಜಮೀನನ್ನು ಉಳಿಸೋದಕ್ಕೆ ಯಾರು ಅಧಿಕಾರಿ ಫೋನ್ ಮಾಡಬಾರ್ದು.
ಏನಂತ ಹೇಳಿದ್ರು?
ಅಲ್ಲೇ
ನೀವೇನಾದ್ರು ರೈಟಿಂಗ್ ಅಲ್ಲಿ ಕೊಟ್ಟಿದ್ದೀರಾ? ನಮ್ಗೆ ಕೊಡಿ, ನಾವೇನಾಗಿದೆ ಅಂತ ನಾವು ಅವ್ರಿಗೆ ನೋಟಿಸ್ ಕೊಟ್ಟು ನಾವು ವಿಚಾರಣೆ ಮಾಡ್ತೀವಿ.
ನಾನು ಕಂಪ್ಲೇಂಟ್ ಕೊಟ್ಟಿದ್ದು ತಮಗೆ ಕೊಟ್ಟಿಲ್ಲ. ಆಮೇಲೆ ಒಂದು
ಆ ತರ ಏನೇ ಇದ್ರು ನಮ್ ಗಮನಕ್ಕೆ ತಗೊಬನ್ನಿ.
ಮತ್ತೆ ಇನ್ನೊಬ್ರು ಮಂಜುನಾಥ್ ಅಂತ ಒಬ್ರು ಇಲ್ಲಿ SDM SDM ಇದ್ದಾರೆ, ಅವ್ರದ್ದು ಒಂದು ಕಂಪ್ಲೇಂಟ್ ನಿಮ್ಮ ಹತ್ರ ಕೊಟ್ಟಿದ್ವಿ, ಮತ್ತೆ ಅವ್ರಿಗೆ ನೋಟಿಸ್ ಕೊಟ್ಟಿದ್ರು ಅಂತ ಹೇಳಿದ್ರು. ಬಟ್ ಅದೇನು ರಿಟರ್ನ್ ರಿಪ್ಲೈ ಬಂದಿದೆ, ಅದನ್ನು ನಮ್ಮ ಗಮನಕ್ಕೆ ಇನ್ನೂ ತಂದಿಲ್ಲ.
ಸಾರ್ವಜನಿಕರ ಹತ್ರ ಆ ರೀತಿ ಅಧಿಕಾರಿಗಳು ಯಾಕಂದ್ರೆ
ಮಾಹಿತಿ ಕೊಡ್ತೀವಿ. ಆಲ್ರೆಡಿ ನೋಟಿಸ್ ಕೊಟ್ಟಿದ್ದೀವಿ, ಅವರಿಂದ ಏನ್ ರಿಪ್ಲೈ ಬಂದಿದೆ ನಿಮ್ಗೆ ಮಾಹಿತಿ ಕೊಡ್ತೀವಿ.
ಮೇಡಮ್, ಅವರಿಂದ ರಿಪ್ಲೈ ಬಂದಿದೆ, ರಿಪ್ಲೈ ಬಂದಿದ್ರು ನೀವು ಇದುವರೆಗೂ ನಮ್ಗೆ ಅಪ್ಡೇಟ್ ಕೊಟ್ಟಿಲ್ಲ. ಅವರಿಂದ ರಿಪ್ಲೈ ಬಂದಿರೋದು ನಾವು ಅಲ್ಲಿ ನೋಡಿದ್ವಿ, ಒಂದು 10 ದಿನದಿಂದನೇ ಅವರು ರಿಪ್ಲೈ ಕೊಟ್ಟಿದ್ದಾರೆ.
ಎಷ್ಟು ದಿನ ಆಗಿದೆ? ಆಯ್ತು, ನಮ್ ಟೇಬಲ್ ಬರ್ಬೇಕಲ್ಲ ಪುಟ್ಟಪ್ಪಾಗಿ. ಅವ್ರು ರಿಪ್ಲೈ ಕೊಟ್ಟಿರ್ತಾರೆ.
ಇಲ್ಲಿರೋ ಅಲ್ಲ ನಮ್ಗೆ ಇಲ್ಲಿರೋ ಕಚೇರಿಯಿಂದ ಇಲ್ಲಿಗೆ ಬರೋಕ್ಕೆ 10 ದಿನ ಬೇಕಾ ಮೇಡಮ್?
ಸರಿ, ಆಯ್ತು ಆಯ್ತು ಇರಪ್ಪ. ಇವಾಗ ಮೇಡಮ್, ಇವಾಗ ಒಬ್ಬ ಸಾರ್ವಜನಿಕರ ಮೇಲೆ ಆ ರೀತಿ ಮಾತಾಡಿದಾಗ ಆತ ಯಾಕೆ ಈ ರೀತಿ ಮಾತಾಡ್ತಾನೆ? ಸರ್ಕಾರ ಯಾರಪ್ಪ ಅವರು
ಯಾರು ಹೇಳಿ?
ಮಂಜುನಾಥ್ ಅಂತ.
ಮಂಜುನಾಥ್ ಅಂತ ಅಲ್ಲಿ ಇವ್ರ ಮೇಲೆ ಕೂಗಾಡಿದ್ದು, ಇವ್ರು ಮಾತಾಡಿರೋದು ಆಯಿತಾ? ಆತನ ಮೇಲೆ ಕ್ರಮ ಕೈಗೊಳ್ಳಿ. ಮುಂದೆ ಇನ್ನೊಂದು ಬಾರಿ ಆ ರೀತಿ ಮಾಡದೇ ಇರಬೇಕಂದ್ರೆ 2 ದಿನ ಅವ್ರಿಗೆ ಇದು ಮಾಡಬೇಕು ಆಯಿತಾ?
ಶೋರ್, ಖಂಡಿತ ಮಾಡಿ.
ಇದೆ ಇಲ್ಲ ಮೇಡಮ್, ಈ ಕಚೇರಿಗೆ ನೀವು ಹೇಳಿ ಮೇಡಮ್.
ನೋಡಿ ಇವ್ರೆ, ಸಾಕು, ಈಗ ನೀವು ಹೇಳಿದ್ ಗೊತ್ತಾಯ್ತು. ಒಂದು ಮಂಜುನಾಥ್ ಒಂದು ಇಶ್ಯೂ ಹೇಳಿದ್ದೀರಾ, ಇದು ಸರ್ವೆದೊಂದು ಹೇಳಿದ್ರಿ.
ಓಕೆ, ಹೌದು.
ಇದು ನಮ್ದು ಅಧಿಕೃತ ಜ್ಞಾಪನ ಹಾಕಿ RI ಮತ್ತೆ ಇವ್ರನ್ನ ಕಳ್ಸ್ಕೊಟ್ಟಿದೀವಿ ಸರ್ವೇರ್ನ, ಅವ್ರು ಬಂದಿದ್ದಾರೆ, ಸರ್ವೆ ಮಾಡಿಲ್ಲ. ನೀವು ಇರಿ, ಕೇಳಿಸ್ಕೊಳ್ಳಿ.
ಹ್ಞೂ ಹ್ಞೂ ಹೇಳಿ, ನಾನೇನು ಮಾತಾಡೋದು ಹೇಳಿ ಮೇಡಮ್.
ನೀವು ಅವರ ಫೋನ್ ಮಾಡಿದಾಗ ಅವ್ರು ನಿಮ್ಗೆ ಸರಿ ರೆಸ್ಪಾಂಡ್ ಮಾಡಿಲ್ಲ ಅಂತ ನೀವು ಹೇಳ್ತಾ ಇರೋದು.
ಹ್ಞೂ
ಈ ಡೇಟ್ ನಮ್ಮಿಂದ ಜ್ಞಾಪನ ಆಗಿರೋದು ಅವ್ರು ಯಾಕೆ ಮಾಡಿಲ್ಲ ಅಂತ ಫಸ್ಟ್ ಅವ್ರ ಹತ್ರ ನಾವು ನೋಟಿಸ್ ಕೊಟ್ಟು ಮಾಹಿತಿ ತಗೋತೀವಿ. ತಗೊಂಡು ಅವ್ರ ಸಂಜಾಯಿಷಿ ಏನಿದೆ ಅಂತ ನೋಡಿ ಅದನ್ನು ಕ್ರಮ ವಹಿಸ್ತೀವಿ. ಆಮೇಲೆ ನಿಮ್ದೇನಿದು ಸರ್ವೆ ಪೆಂಡಿಂಗ್ ಇದೆ ಅಂತ ಹೇಳಿದ್ದೀರಾ, ನಾನು ವಿತಿನ್ 3 ಡೇಸ್ ಇದು ಅಟೆಂಡ್ ಮಾಡ್ಕೊಡ್ತೀನಿ. ಇನ್ನೊಂದು ಇಶ್ಯೂ ಹೇಳಿದ್ರಿ ಮಂಜುನಾಥ್ ಅನ್ನೋರ್ದು, ಅವ್ರು ಆಲ್ರೆಡಿ ನೋಟಿಸ್ ಕೊಟ್ಟಿ ಆಗಿದೆ, ಅವ್ರು ರಿಪ್ಲೈ ಕೊಟ್ಟಿದ್ದಾರೆ. ಏನ್ ಸಮಜಾಯಿಷಿ ಕೊಟ್ಟಿದ್ದಾರೆ ಅದನ್ನ ನಮ್ಗೆ ಸಮಂಜಸ ಅನ್ಸುತ್ತಾ ಇಲ್ವಾ ನಾವು ವೆರಿಫೈ ಮಾಡಿ ನಾವು ಮೇಲಧಿಕಾರಿಗಳ ಗಮನಕ್ಕೆ ತಗೊಬರ್ತೀವಿ. ತಮಗೂ ಕೂಡ ಮಾಹಿತಿ ಕೊಡ್ತೀವಿ ಏನ್ ಕ್ರಮ ಆಗಿದೆ ಅಂತ.
ಸರಿ ಮೇಡಮ್, ಇವಾಗ ಅದೇ ಬೇರೆ ಅದು ಸರ್ವೆ ಮಾಡಿ ಆ ಸರ್ಕಾರಿ ಜಮೀನನ್ನ ಉಳಿಸುವಂಥ ಕೆಲಸ ತಾವು ಮಾಡ್ತೀರಾ ಅಂತ ಇಲ್ಲ ಹೇಳಿದ್ದೀರಾ, ಇದನ್ನು ಮಾಡ್ತೀರಾ ಅಂತ ಭರವಸೆಯಿಂದ ಹೋಗ್ತೀವಿ.
ಬೇರೆ ಹೇಳಿದ್ರಲ್ಲ, ಖಂಡಿತ
ಅದು ಹಂಗೆ ಇದ್ದರೆ ಮತ್ತೆ ನಾವು ಅಲ್ಲಿ ಕೂತ್ಕೊಂಡು ಸರ್ಕಾರಿ ಜಮೀನು ಉಳಿಸಿ ಉಳಿಸಿ ಅಂತ ನಾವು ಹೋರಾಟ ಮಾಡಬೇಕು.
will definitely attend to it. ನೀವು ಲಾಸ್ಟ್ ಟೈಮ್ ಬಂದಾಗ ಕೂಡ ನಾವು ಪಾಸಿಟಿವ್ ಆಗಿ ಸ್ಪಂದಿಸಿದೀವಿ.
ಹೌದು ಹೌದು.
ಬಟ್ ಏನ್ ಕಾರಣಕ್ಕೆ ಅವತ್ತಾಗಿಲ್ಲ ಅಂತ ನಾವು ಎಕ್ಸ್ಪ್ಲನೇಷನ್ ತಗೋತೀವಿ, ಅದು ಕೂಡ ಬಿಡೋದಿಲ್ಲ. ಯಾಕೆಂದ್ರೆ ಕಳ್ಸಿದೀವಿ, RIನೂ ಅವತ್ತು ಯಾವ ಕೆಲಸ ಕೊಡದೆ ನಾವು ಸ್ಪಾಟ್ ಕಳ್ಸಿರ್ತೀವಿ, ನಾವು ತಾಲೂಕ್ ಸರ್ವೇಯರ್ಗೂ ಕೂಡ ಕಳ್ಸಿರ್ತೀವಿ. ಸೊ ಏಂತಕ್ಕಾಗಿಲ್ಲ ಅಂತ ಅವ್ರ ಹತ್ರನೂ ನಾವು ವಿವರಣೆ ತಗೋತೀವಿ. ಶೂರ್. ಓಕೆ,
ಹ್ಞೂ ಸರಿ ಮೇಡಮ್, ಆಯ್ತು
ಆ ಮೇಡಮ್ ಮತ್ತೆ ಅಲ್ಲಿ ಕಲ್ಲು ಹಾಕಿರೋದನ್ನ ಅವರೇ ಕಿತ್ತಿ ಬಿಸಾಕಿದಾರಂತ. ಸೊ ಅದನ್ನ
ಈಗ ಸರ್ವೆ ಮಾಡಿಸ್ತೀವಲ್ಲ, ಈಗ ಅವರು ಕಿತ್ ಹಾಕಿದ್ದಾರೆ ಏನು ನಮ್ಗೆ ಗೊತ್ತಿಲ್ಲ, ವಾಸ್ತವಾಂಶ ಗೊತ್ತಿಲ್ಲ. ಅವ್ರು ಬಂದಾಗ ಅದೇನ್ ಸರ್ವೆ ಮಾಡ್ತಾರೆ, ಕಲ್ ಹಾಕ್ತಾರೆ.
ಮೇಡಮ್.
ಅಟ್ಲೀಸ್ಟ್ ಅವ್ರು ಗುರುತಿಸ್ಲೇಬೇಕಲ್ಲ.
ಅಲ್ಲಲ್ಲ ಮೇಡಮ್, ಮಾಡಿ ಬಂದರು 35 ಸರ್ವೆ ನಂಬರು ಸರ್ವೆ ಮಾಡಿ ಬಂದರು.
33.
ಒತ್ತುವರಿ ಮಾಡ್ಕೊಂಡಿದ್ದಾರಲ್ಲ, ಅಲ್ಲಿ ಕಲ್ಲುಗಳು ಬಂದರು. ಆ ಕಲ್ಲು ತೆಗೆದಾಗ ಆಚೆ ಹಾಕ್ಬಿಟ್ಟಿದ್ದಾರೆ ಒತ್ತುವರಿದಾರ. ಮತ್ತೆ ಒತ್ತುವರಿ ಮಾಡಿಕೊಂಡು ಅಗ್ರಹಾರಿದ್ದಾರೆ ಅಂದರೆ ಆದ್ಮೇಲೆ ಅದು ಕ್ರಿಮಿನಲ್ ಕೇಸನ್ನು ಒಂದು FIR ಮಾಡಿದ್ರೆ ಇನ್ನೊಬ್ಬರು ಆ ರೀತಿ ಮಾಡಲ್ಲ.
ನಾವು ರಿಪೋರ್ಟ್ ತಗೋತೀವಿ, ಅವ್ರ ಮೇಲೂ ಕ್ರಮ ವಹಿಸ್ತೀವಿ.
ಸರಿ ಸರಿ ಮೇಡಮ್,
ಅವ್ರ ಆ ಥರ ನಾವು ಸರ್ಕಾರದಿಂದ ಹಾಕಿರೋ ಸರ್ವೆ ಇಲಾಖೆಯಿಂದ ಹಾಕಿರೋ ಕಲ್ಲು ಕಿತ್ತಾಕಿದ್ರೆ ಅದ್ರ ಬಗ್ಗೆ ನಾವು ಕ್ರಮ ವಹಿಸ್ತೀವಿ.
ಹೌದು ಸರಿ ಮೇಡಮ್, ಅದನ್ನು ಸ್ವಲ್ಪ ಬೇಗ ಮಾಡಿ ಇದು ಮಾಡ್ಕೊಳ್ಳಿ ಮೇಡಮ್.
ಸರಿ, ಖಂಡಿತ.
ಮತ್ತೆ ಮೇಡಮ್ ಅದರಲ್ಲಿ ಎಷ್ಟು ಮೆನ್ಷನ್ ಆಗಿದೆ ನೋಡಿ ಮೇಡಮ್, ಸರ್ವೆ ನಂಬರ್ 4 ಇರಬೇಕು
ಹ್ಞೂ 4 ಇದೆ.
ಇಲ್ಲ, ಸರ್ವೆ ನಂಬರ್ 4, 4 ಗುಂಟೆ.
ಅಷ್ಟೇನಾ? ಇದು ಕೊಡೋಣ,
ಇಲ್ಲ ಮೇಡಮ್, ಯಾವುದು? ಇಲ್ಲ ಇಲ್ಲ, 4 ಸರ್ವೆ ನಂಬರ್ಗಳಿದೆ ಮೇಡಮ್.
ಏ ಬರ್ಕೊಳ್ಳಿ.
ಯಾವುದು ಅರ್ಜಿ ಅದು?
ಇದು ಕೊಡೋಣ.
ಸರಿ ಮೇಡಮ್, ಇದ್ರ ವಿಚಾರದಲ್ಲಿ ಇನ್ನೊಂದು ಇದು ಕೊಟ್ಟಿದ್ರು ಮೇಡಮ್, ಅದರಲ್ಲಿ 4 ಸರ್ವೆ ನಂಬರ್ ಇದೆ ಮೇಡಮ್. ಅದನ್ನು ಕೊಟ್ಟಿದ್ರು ಡೇಟು, ಅದನ್ನು ಅಲ್ಲಿ ಇಸ್ಕೊಂಬಂದಿಲ್ಲೇನೋ.
ನಮ್ಮಲ್ಲಿ ಡೇಟ್ ಕೊಟ್ಟಿದ್ದಾರೆ ಕೊಡಿ.
ಇದು ಡೇಟ್ ಹಾಗೆ ಹಾಕಿದ್ರು.
ಇದ್ರದ್ದು
ಇದಕ್ಕೆ ಯಾವ ಡೇಟ್ ಇದು ಹಾಕಿದ್ರಿ? 7th month ಅಲ್ಲಿ ಕೊಟ್ಟಿದ್ದೀರಾ.
ಹಾಂ ಮೇಡಮ್,
ಇದಕ್ಕೊಂದು ಡೇಟ್ ಕೊಟ್ಟಿರ್ತೀವಿ, ಯಾವ ಡೇಟ್ ನಾವು ಚೆಕ್ ಮಾಡಿ ನಿಮ್ಗೆ ಮಾಹಿತಿ
ಜ್ಞಾಪನ
ಹಾಕಿದೆ ಮೇಡಮ್, ಇದನ್ನು ಹಾಕಿದೆ.
ಹಾಕಿದ್ಯಾ ಯಾವ ಡೇಟ್ಗೆ?
ಮೋಸ್ಟ್ಲಿ ಇದಾದ
ಸರಿ, ನೋಟ್ ಮಾಡ್ಕೊಂಡಿದ್ದು.
ಮತ್ತೆ ನಮ್ಮ ಚಂದನ್ ಅವರು ಸರ್ವೆ ಸರ್ಕಾರಿ ಭೂಮಿ ಒತ್ತುವರಿ ಮಾಡ್ಕೊಂಡಿರೋರು ಅಲ್ಲಿ ದಬ್ಬಾಳಿಕೆ ಮಾಡ್ತಾರೆ, ದೌರ್ಜನ್ಯ ಮಾಡ್ತಾರೆ. ಪೊಲೀಸ್ ಇದಾಕಪ್ಪ ಅಂದ್ರೆ ಅದು ಹಾಕಲ್ಲ.
ಯಾಕೆ?
ಎಲ್ಲ ಬಂದಿದ್ರು ಅವತ್ತು? ಬಂದೇ ಇಲ್ಲ.
ನಮ್ಮ ಜವಾಬ್ದಾರಿ.
ನಮ್ಗೆ ಕೊಟ್ಟಿಲ್ಲ ನೀವು.
ಸರ್, ಲೆಟರ್ ಕಳ್ಸ್ಬಿಡೋದೆಲ್ಲ ಅಲ್ಲಿ ಅಕಸ್ಮಾತ್ ಗ್ರಾಮಸ್ಥರು ಬಂದು ನಮ್ಮ ಮೇಲೇನೆ ಅಲ್ಲೇ ಮಾಡಿ, ನಿಮ್ಮ ಮೇಲೇನೆ ಅಲ್ಲೇ ಮಾಡಿದ್ರೆ ಅದು ಯಾರು?
ಕೊಟ್ಟಿದ್ದೀನಿ.
ಪೊಲೀಸ್ ಪ್ರೊಟೆಕ್ಷನ್ ನಾವು ಇಲ್ಲಿ ಬರ್ದಿದೀವಿ, ಅವ್ರಿಗೆ ನಾವು ಮುದ್ದಾಂ ಕಳ್ಸಿರ್ತೀವಿ ಬೈ ಹ್ಯಾಂಡ್. ಆಗಾಗ ಅವ್ರು ಬರ್ಬೇಕು, ನಮ್ಮವರು ಮಾಹಿತಿ ಕೊಟ್ಟಿರ್ತಾರೆ. ಇನ್ ಕೇಸ್ ಯಾವ್ದಾದ್ರು ಬಂದೋಬಸ್ತ್ ಈ ತರ ಏನಾದ್ರು ಹೆಚ್ಚು ಕಮ್ಮಿ ಇದ್ದಾಗ ಬಂದಿರಲ್ಲ ಹಬ್ಬದ ಟೈಮಲ್ಲಿ. ನಾವ್ ಈ ಸಲ ಇಂಟಿಮೇಷನ್ ಮಾಡಿಲ್ಲ.
ನಾವು ಸರ್ಕಲ್ ಕಾಂಟ್ರಾಕ್ಟ್ ಸರ್ ಫೋನ್ ಮಾಡಿದೆ, ಈ ರೀತಿ ಕಳಿಸಿದಾರೆ ಅಂತ ನಮ್ಮ ಗಮನಕ್ಕೆ ಬಂದಿಲ್ಲಪ್ಪ ಅಂತ. ಅಂದ್ರೆ ಅಧಿಕಾರಿ ಅಂದರೆ ಅಲ್ಲಿ ಸರ್ವೆ ಒತ್ತುವರಿ ಮಾಡ್ಕೊಂಡಿರೋರು ಹೋರಾಟಗಾರ ಮೇಲೆ ಹೊಡೆದಾಟ ಬಡದಾಟ ಕಾಲು ಕೈ ಮುರಿಲಿ ಅಂತ ಅಧಿಕಾರಿಗಳು ಸುಮ್ಮನೆ ಇದ್ದಾರೆ ಅಂತ ನಮ್ಮ ಗಮನಕ್ಕೆ ಬರ್ತಾ ಇಲ್ಲ.
ಈಗ ನೀವ್ ಹೇಳ್ತಾ ಇರೋದು ನಾವು ಪೊಲೀಸವ್ರಿಗೆ ಹಾಕಿದೀವಿ, ನೆಕ್ಸ್ಟ್ ಪೊಲೀಸವ್ರಿಗೆ ಹೋಗಿ ನಾವ್ ಈಗ ಹಾಕಿದೀವಿ, ನಿಮ್ಮ ಆಫೀಸಲ್ಲಿ ಇರೋ ಲೆಟರ್ ನೋಡಿ ಅಂತ ನಾನು ಹೇಳ್ಬೇಕಂತ.
ನೀವು
ನಾವು ಯೂಶಲಿ ಏನ್ ಮಾಡ್ತೀವಿ, ಲೆಟರ್ ಹಾಕಿರ್ತೀವಿ, ಹೌದು, ಎಷ್ಟೊಂದು ಟಪಾಲ್ ಬಂದಿರುತ್ತೆ, ಅವ್ರ ಗಮನಕ್ಕಿರಲ್ಲ. ಸರ್ವೆಗೆ ಹೋಗ್ಬೇಕಾದ್ರೆ ಅವ್ರು ಕಾಲ್ ಮಾಡಿ ಇಂಟಿಮೇಷನ್ ಮಾಡಿ ಅವರು ಇಬ್ರು ಯಾರು ಕಳ್ಸ್ಕೊಡ್ತಾರೆ. ಮೇಲೆ ನಾ ತುಂಬಾ ಸೀರಿಯಸ್ ಇದ್ರೆ CPI ಬರ್ತಾರೆ, ನಾವು ಬರ್ತೀವಿ. ಆ ತರ ಪ್ರೊಸೀಜರ್. ಈ ಕೇಸಲ್ಲಿ ಏನೋ ಅವತ್ತು ಬರ್ದೇ ಇರ್ಬೋದು, ಯಾವ ಕಾರಣಕ್ಕೂ ಗೊತ್ತಿಲ್ಲ. ಈ ಸಲ ಅದಾಗದೆ
ಅದಕ್ಕೆ ನಾನು ಹೇಳಿ ಅವ್ರಿಗೆ ಒಂದು ಗಮನ ತಂದ್ರೆ ಬರ್ತಾರಂತ ನಾನು ಕೇಳಿದಾಗ ನಾನು ತಿಳಿಸೇ ಇಲ್ಲ ಅಂದ್ರು.
ಆ ಥರ ಏನೇ ದಬ್ಬಾಳಿಕೆ ದೌರ್ಜನ್ಯ ಆಗ್ತಿದೆ ಅಂದ್ರು ನೀವು ಪೊಲೀಸಲ್ಲಿ ನೀವು ಪ್ರಕರಣ ದಾಖಲಿಸೋದಕ್ಕೆ ಎಲ್ಲಾ ಸ್ವತಂತ್ರ ಹಕ್ಕಿದೆ, ದಯವಿಟ್ಟು ಮಾಡಿ. ನಮ್ ಕಡೆಯಿಂದಾನು ಎಲ್ಲಾ ಕ್ರಮ ವಹಿಸ್ತೀವಿ. ಈಗ ಎರಡು ಇಶ್ಯೂ ಮೂರು ಇಶ್ಯೂ ಹೇಳಿದಿರಾ, ಡೆಫಿನೆಟ್ಲಿ. Okay, thank you.
ಸರಿ, ನಾನು 10 ಬಾರಿ ಬಂದಿದ್ದೀನಿ ಮೇಡಮ್ ಕಚೇರಿಗೆ, ಕಾಣಿಸ್ತಾ ಇರೋದು ನ್ಯಾಯ ಕೊಡಿಸಿ.
ಮಾಡಿದೀವಿ. ಹೋಗಿ ಕೇಳಿ.
ವಿಸಿಟಿಂಗ್ ಅವರ್ಸ್ ಅಲ್ಲಿ ನಾವಿಲ್ಲೇ ಇರ್ತೀವಿ. ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿದಾಗ ಏನಮ್ಮ
ಸರಿ ಮೇಡಮ್, ಅದನ್ನ ಇದು ಮಾಡ್ಕೊಳ್ಳಿ ಮೇಡಮ್.
ಮಾತಾಡೋ ಮುಂಚೆ ಯೋಚನೆ ಮಾಡಿ ಮಾತಾಡ್ಬೇಕಲ್ಲ.
ಇಲ್ಲ ಮೇಡಮ್, ಮೇಡಮ್ ಅದಕ್ಕೆ ಮುಂಚೆ ನಾವು ಗ್ರೇಡ್ 2 ತಹಸೀಲ್ದಾರ್ ಅವ್ರನ್ನ ಕೇಳಿ ನೋಡಿ, 10 ಬಾರಿ ಬಂದಿದ್ದೀನಿ ನಾನು. ಕೇಳಿ ನೋಡಿ ಬೇಕಾದ್ರೆ, ನಾವೆಲ್ಲ ಬಂದಿದ್ದೀವಿ, ಒಬ್ಬರೆಲ್ಲ ಬಂದಿದ್ದೀವಿ, 10 ಬಾರಿ ಬಂದಿದ್ದೀವಿ.
ಮೇಡಮ್, ನೀವು ಯಾರನ್ನೂ ಕೇಳೋದೇ ಬೇಡ, ನೀವು CCTV footage ನೋಡಿದ್ರೆ ಗೊತ್ತಾಗುತ್ತೆ.
ಓಕೆ ಸರಿ ಮೇಡಮ್.
ಅಷ್ಟೇ, ನಿಮ್ಗೆ ಗೊತ್ತಾಗ್ತದೆ.
ರೈಟ್, ಹೇಳಿ.
ಏನಾರ ಮಾಹಿತಿ
ID
ಸರಿ ಮೇಡಮ್, ಸರ್ವೆ ಮಾಡೋದು ಉಳಿಸಿ ಮೇಡಮ್, ಸರ್ಕಾರಿ ಭೂಮಿ ಉಳಿಸಿ ಮೇಡಮ್.
ಮೇಡಮ್, ಆಮೇಲೆ ಒಂದೇ ಒಂದು ನಿಮಿಷ
ನೀವು ಇದು ಮಾಡ್ತಿದ್ದೀರಾ, it's good.
Madam, ಒಂದು ನಿಮಿಷ ಮೇಡಮ್, ಇಷ್ಟು ಮೇಡಮ್ ಒಂದು ನಿಮಿಷ. ಇಲ್ಲಿ ಆಚೆ ಕಡೆಗೆ ಎಲ್ಲರೂ ಜನರು ನಿಂತ್ಕೊಂಡಿರ್ತಾರೆ. ಆ ಟೈಮಲ್ಲಿ ಎಲ್ಲ ನುಗ್ತಾನೆ ಇರ್ತಾರೆ. ಕೇಳಿದ್ರೆ ಆಫೀಸರ್ ಆಫೀಸರ್ ಅಂತ. ಒಬ್ಬರಿಗೂ ID cards ಇಲ್ಲ, ನಾಮಫಲಕ ಇಲ್ಲ. ಅದೊಂದು ಫಸ್ಟ್ ಡೆವಲಪ್ ಮಾಡಿಸಿ ಮೇಡಮ್. ಯಾಕಂದ್ರೆ ನೋಡಿ, ಇಲ್ಲಿರೋರು ಕೂಡ ಅವಾಗ ನುಗ್ತಾ ಇದ್ರು, ದೂರ ಆಗಿ ದೂರ ಆಗಿ ನುಗ್ಗಿದ್ರು. ಇವ್ರು ಕೇಳಿದೆ ನೀವು ಯಾರಪ್ಪ ಅಂತ ಕೇಳಿದೆ, ನಾವು ಆಫೀಸರ್ ಅಂತ ಹೇಳಿದ್ರು. ಅದಕ್ಕೋಸ್ಕರ ಇದೊಂದು ನಾಮಫಲಕ ಬೇಕೇ ಬೇಕು. ಅದರಿಂದ ನೋಡಿ.
ಕೆಲವರು ಹಾಕದೆ ಇರ್ಬೋದು, ನಾವು ಅದು ಸ್ಟ್ರಿಕ್ಟ್.
ಅಲ್ಲ, ಯಾವಾಗಲೋ ಒಂದ್ಸಲಿ ಬಂದ್ರೆ ಪರವಾಗಿಲ್ಲ, ಕಂಟಿನ್ಯೂ ಹಂಗೆ ಇರುತ್ತೆ ಮೇಡಮ್.
ಮೇಡಮ್, ಮೊನ್ನೆ ಅದನ್ನು ಕೇಳಿದ್ದಕ್ಕೆ ಮಂಜುನಾಥ್ ಸರ್ ಅವರು ಇವ್ರ ಮೇಲೆ ಇದು ಮಾಡಿದ್ರು.
ಆಯ್ತು ನಡೀರಿ. ಈ ಸತಿ ಇವಾಗ ತಿಳಿದಿದ್ದೀವಿ, ಇಲ್ಲಿ ದಂಡಾಧಿಕಾರಿ ಇದಕ್ಕೆ ಕಚೇರಿಗೆ ಇರ್ತಿರ್ತಾರೆ ಅವರು. ಇನ್ನು ಮುಂದೆ ಮಾಡ್ತೀವಿ ಅಂತ ಹೇಳಿದ್ರೆ ಮಾಡಿಲ್ಲ ಅಂದ್ರೆ ಅವ್ರ ನಿಜ ತಗೊಂಡು. ಯಾಕಪ್ಪ ಅಂದರೆ ಇವರು ಅಧಿಕಾರಿನ ಸಾರ್ವಜನಿಕರ ಇಲ್ಲ ಯಾರೋ ಕಳ್ಳರ ಅನ್ನೋದು ಗೊತ್ತಾಗಲ್ಲ. ಸ್ವಲ್ಪ ಕಚೇರಿಗಳು ದಾಖಲಾತಿಗಳು ಕಾಣಿಸಲ್ಲ ಮೇಡಮ್, ಏನಪ್ಪ ಆಯ್ತು ಅಂತ ಕಳ್ತನ ಆಗೋದು ಅಂತಾರೆ.
ನಮ್ ಕಡೆ
ಅದರಿಂದ ಅದಕ್ಕೆ
ನೀವು ಏನು ವೇಗಕ್ಕೆ ಮಾತಾಡ್ಬಾರ್ದು, ಸ್ಪೆಸಿಫಿಕ್ ಆಗಿ ಯಾವ್ದಾರಿದ್ರೆ ಮಾಹಿತಿ ಕೊಡ್ಬೇಕು.
ಇಲ್ಲ ಸ್ವಲ್ಪ ಕಚೇರಿಗಳೆಲ್ಲ ಆ ರೀತಿ ಇದೆ ಮೇಡಮ್.
ಅಲ್ಲ, ನೀವು ಸ್ವಲ್ಪ ಕಚೇರಿ, ಆ ಕಚೇರಿ, ಈ ಕಚೇರಿ ಅವ್ರಂಗ್ ಮಾಡಿದ್ರು ಬೇಡ, ಏನೋ ಸ್ಪೆಸಿಫಿಕ್ ಆಗಿ ಹೇಳಿದ್ರೆ ಇಂಥದ್ದು ಅಂತ ಹೇಳಿ ನಾವು ಕ್ರಮ ವಹಿಸ್ತೀವಿ.
ಓಕೆ ಸರಿ ಮೇಡಮ್, ಇಲ್ಲಿ ID card ಸ್ವಲ್ಪ ಆಗ್ತಾ ಇಲ್ಲ, ಅದನ್ನು ಸ್ವಲ್ಪ ಇನ್ನು
ಡೆಫಿನೆಟ್.
ಸರಿ.
ನಮ್ಮ ತಹಸೀಲ್ದಾರ್ ಮೇಡಮ್ ಅವರು 3 ದಿನ ಕಾಲಾವಕಾಶ ಹೇಳಿದ್ದಾರೆ. ಅವರು ಸರ್ವೆ ಮಾಡಿ ಸರ್ಕಾರಿ ಭೂಮಿಯನ್ನು ಉಳಿಸುವಂಥ ಕೆಲಸ ಮಾಡ್ತಾರಂತ ನಾವು ನ್ಯಾಯ ಕೊಡಿಸಿ ಅಲ್ಲಿ ಸರ್ಕಾರಿ ಭೂಮಿ ಉಳಿಸುವಂಥ ಕೆಲಸ ಮಾಡ್ತಾರ ಅಂತ ಭರವಸೆಯಿಂದ ಇವತ್ತು ಇಲ್ಲಿಂದ ಹೋಗ್ತಾ ಇದ್ದೀವಿ. ನೋಡೋಣ, 3 ದಿನ ಬಿಟ್ಟು ಅದೇನೋ ಆ ರೀತಿ ಆಗಿಲ್ಲ ಅಂದರೆ ಮತ್ತೆ KRS ಪಕ್ಷದ ಸ್ನೇಹಿತರೆಲ್ಲ ಬಂದು ತಾಲೂಕು ಕಚೇರಿ ಮುಂದೆ ಪ್ರತಿಭಟನೆ ಮಾಡಿ ಆ ಸರ್ಕಾರಿ ಭೂಮಿಯನ್ನು ಉಳಿಸುವಂಥ ಕೆಲಸ ಮಾಡ್ತೀವಿ. ಇದೇ ರೀತಿ ಯಾವುದೇ ಹಳ್ಳಿಗಳಲ್ಲಿ ಏನಾದರೂ ಸರ್ಕಾರಿ ಭೂಮಿ ಒತ್ತುವರಿ ಆಗಿದ್ರೆ ನೀವು ನಮ್ಮ ಜೊತೆ ಕೈ ಜೋಡಿಸಿ, ನೀವು ಅಲ್ಲಿ ಊರಲ್ಲಿ ಯಾರೋ ಒಬ್ಬ ಬಲಾಢ್ಯ ಒಬ್ಬ ರಾಜಕಾರಣಿ ಹಿಂಬಾಲಕ ಗುಲಾಮಗಿರಿ ಮಾಡುವಂಥ ಅವನು ಒತ್ತುವರಿ ಮಾಡ್ಕೊಂಡಿರ್ತಾನೆ, ಅವನಿಗೆ ಹೇಳಿದ್ರೆ ನಿಮ್ಮ ಮೇಲೆ ದೌರ್ಜನ್ಯಕ್ಕೆ ಮಾಡೋದು ಈ ರೀತಿ ಮಾಡ್ತಾ ಇರುವಂಥ ವಿಚಾರಗಳು ಇರ್ತವೆ. ಅದರಿಂದ ಇವತ್ತು KRS ಪಕ್ಷ ಸರ್ಕಾರಿ ಭೂಮಿಯಲ್ಲ ಯಾವುದೇ ಒಂದು ಸಮಸ್ಯೆ ಆಗಿ ನ್ಯಾಯ ಕೊಡಿಸುವಂಥ ಕೆಲಸ ಮಾಡ್ತಾ, ಸಮಸ್ಯೆ ಆಗಿದ್ರೆ ನ್ಯಾಯ ಕೊಡಿಸುವಂಥ ಕೆಲಸ ಮಾಡ್ತಾ ಇದೆ. ನೀವು ಆ ರೀತಿ ಏನನ್ನ ಸಮಸ್ಯೆ ಆಗಿದ್ರೆ KRS ಪಕ್ಷಕ್ಕೆ ಸದಸ್ಯತ್ವ ತಗೊಂಡು ನಮ್ಮ ಜೊತೆ ನೀವು ಬನ್ನಿ, ನಿಮಗೆ ನ್ಯಾಯ ಕೊಡಿಸುವಂಥ ಕೆಲಸ KRS ಪಕ್ಷ ಮಾಡುತ್ತೆ ಅಂತ ಈ ಮೂಲಕ ತಿಳಿಸ್ತಾ ನಾನು ಮಾತಾಡ್ತೀನಿ. ಈ ಲೈವನ್ನ ಮುಗಿಸ್ತಾ ಇದ್ದೇವೆ. ಎಲ್ಲರಿಗೂ ನಮಸ್ಕಾರ.